ಓಂ ಗುರುಭ್ಯೋ ನಮಃ. ಬಂಧುಗಳೇ, ಉಪದೇಶ ಮಾಡಲು ಯೋಗ್ಯತೆ ಬೇಕು ಅಂತ ಎಲ್ಲರೂ ಹೇಳ್ತಿರ್ತಾರೆ. ಅಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಏನಾದರೂ ಮಾಡು ಅಂತ ಹೇಳಬೇಕಾದ್ರೆ ಆ ವ್ಯಕ್ತಿಯೂ ಕೂಡ ಅದನ್ನು ಮಾಡ್ತಿರಬೇಕು ಅಂತ ಅದರ ಅರ್ಥ. ಅಥವಾ ಒಬ್ಬ ವ್ಯಕ್ತಿಯು ಇನ್ನೊಬ್ಬರಿಗೆ ಏನಾದರೂ ಮಾಡಲು ಬೇಡ ಅಂತ ಹೇಳಬೇಕಾದ್ರೆ ಸ್ವತಃ ಆ ವ್ಯಕ್ತಿಯು ಕೂಡ ಅದನ್ನು ಮಾಡ್ತಿರಬಾರ್ದು ಅಂತ ಅದರ ಅರ್ಥ ಆಗುತ್ತೆ. ಹೌದು ತಾನೆ? ಅಂದರೆ ಸಾರಾಯಿ ಕುಡಿಯುವವನು ಇನ್ನೊಬ್ಬರಿಗೆ ಸಾರಾಯಿ ಕುಡಿಬೇಡಿ ಅಂತ ಹೇಳಿದ್ರೆ ಜನ ನಗುತ್ತೆ. ಧೂಮ್ರಪಾನ ಮಾಡುವವನು ಇನ್ನೊಬ್ಬರಿಗೆ ಧೂಮ್ರಪಾನ ಮಾಡಬೇಡಿ ಅಂತ ಹೇಳಿದ್ರೆ ಅವರು ತಾನು ಮಾಡ್ತಾನೆ, ನಮಗೆ ಬೇಡ ಅಂತಾನೆ ಅಂತ ನಕ್ಕು ಬಿಡ್ತಾರೆ. ಹೌದು ತಾನೆ? ಅಂದರೆ ಇಂಥವರ ಉಪದೇಶಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ. ಬಂಧುಗಳೇ, ನನ್ನದೊಂದು ಪ್ರಶ್ನೆ, ಇಂಥವರ ಉಪದೇಶಕ್ಕೆ ನಾವು ಯಾಕೆ ಬೆಲೆ ಕೊಡಬಾರದು? ಕೊಟ್ಟರೆ ತಪ್ಪೇನು ಅಂತ ನನ್ನ ಮಾತು. ಯಾಕೆ ಕೊಡಬೇಕು ಅಂತೀರಾ? ಹಾಗಿದ್ರೆ ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಡಿ. ಈಗ ಹೆತ್ತವರು ಕಲಿತಿರಲ್ಲ, ಆದರೂ ಅವರು ತಮ್ಮ ಮಕ್ಕಳಿಗೆ ತಾವು ಅನುಭವಿಸುತ್ತಿರುವ ಕಷ್ಟ ಬರಬಾರದು ಅಂತ ಚೆನ್ನಾಗಿ ಓದೋಕೆ ಹೇಳ್ತಿರ್ತಾರೆ. ಇಲ್ಲಿ ಮಕ್ಕಳು ನೀವು ಕಲಿತಿಲ್ಲ ನಮ್ಗೆ ಯಾಕೆ ಹೇಳ್ತೀರಾ ಅಂದರೆ ನಡೆಯುತ್ತಾ ಬಂಧುಗಳೇ? ಇನ್ನೊಂದು ಮಾತು, ತಪ್ಪು ತಿಳ್ಕೋಬೇಡಿ. ಹಂದಿ ಏನಾದರೂ ನಮಗೆ ವಿಷ್ಟ ತಿನ್ನಬೇಡಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಏನು ಹೇಳಬೇಕಾಗುತ್ತೆ ಹೇಳಿ? ನೀನು ತಿಂತೀಯಾ, ನಮಗೆ ಬೇಡ ಅಂತೀಯಾ ಅನ್ನೋಕ್ಕಾಗುತ್ತಾ? ಸಾರಾಯಿ ಕುಡಿಯುವನೊಬ್ಬ ಕುಡಿದು ಕುಡಿದು ತನ್ನ ಅವಯವಗಳನ್ನೆಲ್ಲ ಕಳ್ಕೊಂಡಿರ್ತಾನೆ, ತನ್ನ ಚಾರಿತ್ರ್ಯವನ್ನು ಕೂಡ ಹಾಳು ಮಾಡ್ಕೊಂಡಿರ್ತಾನೆ. ಅದ್ಯಾವುದೋ ಅಜ್ಞಾನದ ಕಾರಣದಿಂದಾಗಿ ಅಥವಾ ಅನಿವಾರ್ಯದ ಕಾರಣಕ್ಕಾಗಿ ಅವನು ಆ ವ್ಯಸನದ ಗುಲಾಮನಾಗಿರುತ್ತಾನೆ. ಬಂಧುಗಳೇ, ತಾನು ಹಾಳಾದಂತೆ ಇನ್ನೊಬ್ಬರು ಹಾಳಾಗಬಾರ್ದು ಅನ್ನುವ ಉದ್ದೇಶದಿಂದ ಅವನೇನಾದರೂ ಉಪದೇಶ ಮಾಡಿದ್ರೆ ನಾವು ಅದನ್ನು ಕೇಳಬೇಕಾ ಅಥವಾ ಬೇಡವಾ ಅದು ಹೇಳಿ. ಕೇಳಲೇಬೇಕು ಬಂಧುಗಳೇ. ನನ್ನ ಪ್ರಕಾರ ಮಾತು ಒಳ್ಳೆಯದಾಗಿದ್ದರೆ, ಮಾತು ಸತ್ಯವಾಗಿದ್ದರೆ ಅದನ್ನು ಜ್ಞಾನಿಗಳೂ ಕೂಡ ಹೇಳಬಹುದು, ಅನುಭವಿಗಳು ಕೂಡ ಹೇಳಬಹುದು. ಅಂದರೆ ನಾವು ಜ್ಞಾನಿಯ ಮಾತುಗಳನ್ನು ಕೇಳಬೇಕು ಮತ್ತು ಅನುಭವಿಯ ಮಾತುಗಳನ್ನು ಕೂಡ ಕೇಳಬೇಕು ಎಂದು ನನ್ನ ಹೇಳಿಕೆ. ಧನ್ಯವಾದಗಳು.